ಪ್ರಮುಖವಾಗಿ ಇವತ್ತು ವಿಷಯ ಏನು ಹೇಳ್ಬೇಕಂದ್ರೆ, ನಮಗೆ ಆಸೆ ಇತ್ತು ಏನಂದ್ರೆ, ಹೋದ ಸರ್ಕಾರ ಏನು ಫೋರ್ ಪಾಯಿಂಟ್ ಫೈವ್ ಮಾಡಿತ್ತು, ಅದಕ್ಕಿಂತ ಹೆಚ್ಚು ಮಾಡ್ಬೋದು ಅಂತೇಳಿ. ಆದರೆ ಇವತ್ತ ಸರ್ಕಾರ ಏನು ಮಾಡಿದಂದ್ರೆ, ತಾಯಿ ಬಲಿ ಕಸ್ಕೊಂಡು ತಂದೆ ಕೊಟ್ಟಾರ. ತಾಯಿ ಬಲಿ ಕಸ್ಕೊಂಡಾರ, ತಂದೆ ಮುಖಾಂತರ ಏನದ ಕೊಟ್ಟಾರ ನಮ್ಗೆ. ಫೋರ್ ಪಾಯಿಂಟ್ ಫೈವ್ ಇದ್ದಿದ್ದು ಐದು ಕೊಟ್ಟಾರ. ಆದ್ರೆ ಇನ್ನು ಇನ್ನಿತರ ಐವತ್ತೊಂಬತ್ತು ಜಾತಿಗೆ ಏನದ ಒಳಗೆ ಸೇರಿಸ್ಬಿಟ್ಟಾರ. ನಾವು ಪ್ರತಿಯೊಂದು ಸಭೆಗೆ ಏನದ, ನಾನಾಗ್ಲಿ, ಶ್ಯಾಮ್ ಪವಾರ್ ಆಗ್ಲಿ, ವಿನೋದ್ ಚವ್ಹಾಣ, ನಮ್ಮ ಸುಭಾಷ್ ರಾಠೋಡ್ ಜಡ್ ಸಾಹೇಬರು, ಖೇಮ್ ಸಿಂಗ್ ರಾಠೋಡ್ ವಕೀಲರು, ಗುಲ್ಬರ್ಗ ಈ ಗುಲ್ಬರ್ಗಾದಲ್ಲಿ ಪತ್ರಿಕಾ ಪ್ರಕಟಣೆ ಪ ಮಾಡಿ, ಜೊತೆಗೆ ಶಿವಮೊಗ್ಗಕ್ಕೆ ಹೋಗಿವಿ, ಬಿಜಾಪುರ್ಗೆ ಹೋಗಿವಿ, ಬೆಂಗಳೂರಿನಲ್ಲಿ ನಡೆದಂಥ ಎಲ್ಲ ಸಭೆಗೆ ಹಾಜರಿದ್ದೀವಿ. ಬೆಂಗಳೂರಿನಲ್ಲಿ ಇದ್ದಂಥ ಎಲ್ಲ ಮುಖಂಡರು, ಬಂಜಾರ, ಭೋವಿ, ಕೊರ್ಚ, ಕೊರ್ಮ ಸಮಾಜದ ಎಲ್ಲ ನಾಯಕರು, ನಮ್ಮ ರಾಜ್ಯ ನಾಯಕರು, ನಾವು ಏನೇ ಆಗಲಿ ನಾವು ಐದು ಪರ್ಸೆಂಟೇಜ್ ತಗೋಬೇಕಂತ ಹೇಳಿ ನಿರ್ಣಯ ಮಾಡಿ ಒಂದು ಹೋರಾಟಕ್ಕೆ ರೂಪಿಸಿದ್ರು. ಆದರೆ ಮೊನ್ನೆ ನಡೆದಂಥ ಏನು ನಾಗಮೋಹನ್ ಸಬ್ಮಿಟ್ ಮಾಡಿದ ನಂತರ ಒಂದು ರಾಜ್ಯ ಮಟ್ಟದ ಸಭೆಗೆ ನಾನು ಮತ್ತು ವಿಠಲ್ ಜಾಧವ್ ಅವ್ರು ಹೋಗಿದ್ದೆವು. ಅಲ್ಲಿ ಇದ್ದಂಥ ಎಲ್ಲ ನಮ್ಮ ನಾಯಕರು, ಭೋವಿ ಭಜಂತ್ರಿ ನಾಯಕರು, ಈಗೇನಾದ ಫೋರ್ ಅನ್ ಫೋರ್ ಪರ್ಸೆಂಟೇಜ್ ಕೊಟ್ಟಾರ, ಅದಕ್ಕೆ ನಾವು ಯಾವುದೇ ಥರದ ಸರ್ಕಾರಕ್ಕೆ ನಾವು ಒಪ್ಪಬಾರ್ದು, ನಾವು ಹೋರಾಟ ರೂಪಿಸ್ಬೇಕಂತೇಳಿ ವಿಚಾರ ಮಾಡಿ ಇದು ಮಾಡಿದ್ರು. ನಮ್ಗೇನದ ನಮ್ಮ ಐದು ಪರ್ಸೆಂಟೇಜ್ ತಗೋಬೇಕಂತೇಳಿ ಬಂಜಾರ, ಭೋವಿ, ಕೊರ್ಚ, ಕೊರ್ಮ ನಾಲ್ಕು ಸಮಾಜ. ಆದರೆ ಏನೋ ಕರ್ನಾಟಕದಲ್ಲಿ ಇದ್ದಂಥ ರಾಜ್ಯ ಸರ್ಕಾರ ಒಂದು ಕಡೆ ಎಡ ಮತ್ತು ಒಂದು ಕಡೆ ಬಲದವರು ಹೋರಾಟ ಮಾಡುವಾಗ ಆ ಹೋರಾಟ ನಾನು ನೋಡೀನಿ ಪ್ರತ್ಯಕ್ಷವಾಗಿ, ಬೆಂಗಳೂರಿನಲ್ಲಿ ಇದ್ದು ನೋಡಿ. ಅಲ್ಲಿ ಬಲದವರು ಹೋರಾಟ ಮಾಡಿದ ಅಲ್ಲಿ ನೋಡಿದ್ರೆ ಜನ, ಅಲ್ಲಿ A C P, assistant commissioner of police, deputy commissioner of police, tahsildar, assistant commissioner, P S I, ದೊಡ್ಡ ದೊಡ್ಡ ಆಫೀಸರ್ಗಳು ಆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೇನದ ಬರುವಂಥ ಜನರಿಗೆ ಸರ್ಕಾರಿ ಹುದ್ದೆಯಲ್ಲಿ ಇದ್ದಂಥ ಮೇಲಧಿಕಾರಿಗಳು, ರಾಜಕೀಯ ಮುಖಂಡರು ಅವೆಲ್ಲ ಅವ್ರಿಗೆ ಖರ್ಚು ಕೊಟ್ಟಾರ. ನೀವು ಹೋಗ್ರಿ, ಟಿಕೆಟ್ ಕೊಟ್ಟಾರ, ಹೋಗ್ರಿ ನೀವು ಹೋರಾಟ ಮಾಡ್ರಿ ಅಂತೇಳಿ. ನಮ್ಮ ದುರ್ದೈವ ಏನಾದಂದ್ರೆ, ನಾವು ಹೋರಾಟ ರೂಪಿಸ್ತೇವೆ, ಹೋರಾಟಕ್ಕೆ ಬರುವಂಥ ಜನರಿಗೆ ನಮ್ಮ ರಾಜಕೀಯ ಮುಖಂಡರು, ಅಧಿಕಾರಿಗಳು ನಿಂದಿಸ್ತಾರೆ. ಅದೇ ಅಂತರ ಇದೆ ನಮಗ ಮತ್ತು ಅವ್ರ ಹೋರಾಟಕ್ಕೆ. ಅವ್ರು ಇಲ್ಲಿ ಗುಲ್ಬರ್ಗ ಪ್ರತಿಯೊಂದು ಜಿಲ್ಲೆ ಮಟ್ಟದಲ್ಲಿ ಹೋರಾಟ ಮಾಡಿದ್ರು, ಎರಡೇ ಹೋರಾಟ ಮಾಡ್ಯಾರ ಬಲದವರು. ಎಡದವರು ಮೂವತ್ತು ವರ್ಷದಿಂದ ಅವ್ರನ್ನೂ ಮಾಡತ್ತಾರ, ಅವ್ರ ತದ್ವಿರುದ್ಧವಾಗಿ ನಾವು ಮಾಡ್ತಾ ಇದ್ದೀವಿ. ಬಂಜಾರ, ಭೋವಿ, ಕೊರ್ಚ, ಕೊರ್ಮದು ಅವ್ರು ಎರಡೇ ಮಟ್ಟದ ಹೋರಾಟ ಮಾಡೋದು, ಜಿಲ್ಲಾ ಮಟ್ಟದ್ದು ಮತ್ತು ಒಂದು ರಾಜ್ಯ ಮಟ್ಟದ್ದು. ಅದಕ್ಕೆ ಸರ್ಕಾರ ಬೆಂಡಾಗಿ ಅವ್ರು ಏಳು ಕೇಳ್ತಾ ಇದ್ರು, ಎಡದವ್ರನ್ನು ಏಳು, ಬಲದವ್ರನ್ನು ಏಳು. ಎಡ ಎಡದವರು ಹೋರಾಟ ಮಾಡಿ, ಅವನು ಹೋರಾಟ ಮಾಡುವಾಗ ರಸ್ತಾ ರೋಕೋ ಮಾಡಿದ್ರು. ಅವ್ರಿಗೆ ಅರೆಸ್ಟ್ ಮಾಡಿ ಏನದ ವ್ಯಾನ್ಯಾಗ ಕೂಡ್ಸ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಬಿಟ್ರು ಎಡದವ್ರಿಗೆ. ನಾ ಎದುರೇ ನಾ ಅಲ್ಲೇ ಇದ್ದೀನಿ ರೀ, ಎರಡೂ ಅಟೆಂಡ್ ಮಾಡಿದ್ದೆ. ಆದರೆ ಇವತ್ತು ನಮ್ಮ ಪರಿಸ್ಥಿತಿ ಏನದ ಅಂದರೆ, ನಾವು ತೀವ್ರವಾಗಿ ಹೋರಾಟ ಮಾಡ್ತೀವಂದ್ರೆ ನಮ್ಮ ಮುಖಂಡರು ಬೇಡ ಅಂತ. ನಾವು ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಂದ್ರೆ ನಮ್ಮ ಜನರಿಗೆ, ಬರುವಂಥ ಜನರಿಗೆ ಫೈನಾನ್ಷಿಯಲಿ ಆರ್ಥಿಕವಾಗಿ ಸಪೋರ್ಟ್ ಮಾಡಲ್ಲ. ಇವತ್ತು ಪರಿಸ್ಥಿತಿ ನಾವು ಎಲ್ಲಿ ಎಲ್ಲಿ ಬಂದೀವಂದ್ರೆ ಹೋರಾಟ ಮಾಡ್ತೀವಿ, ನಮಗೆ ಬೆನ್ನು ಹಿಡಿದು ಹಿಡಿ ಹಿಡಿ ಹಿಡಿತಾರೆ. ಜೊತೆಗೇನದ ಯುವಕರೇನದ ನಮ್ಮಲ್ಲಿ ಇದ್ದಂಥ ನಾಲ್ಕು ಸಮಾಜದ ಯುವಕರು ಮಕ್ಕೊಂಡಾರ. ಇಲ್ಲಿ ಇದ್ದವರೆಲ್ಲ ಮಿಡ್ಲ್ ಏಜ್ ಅವರೇ ಇದ್ದೀವಿ ನಾವು. ಆದರೆ ಯುವಕರು ಬರ್ತಾ ಇಲ್ಲ, ವಿದ್ಯಾರ್ಥಿಗಳು ಬರ್ತಾ ಇಲ್ಲ. ಇವು ಎಲ್ಲ ಕಡೆಯಲ್ಲಿ ನೋಡಿದ್ರೆ ಅಂದರೆ ನಮ್ಮ ಜನರಿಗೆ, ನಮ್ಮ ಸಮಾಜದವರಿಗೆ ಮುಖಂಡರಾಗಲಿ, ರಾಜಕೀಯ ಪಕ್ಷದವರಾಗಲಿ, ಮತ್ತು ಏನೋ ಸಂಘಟನೆ ಮಾಡ್ತಾ ಇದ್ದಾರೆ, ಆ ಏನೇನೋ ಜಾತಿ ಸಂಘಟನೆ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಅವ್ರಿಗೆ ಇದ್ರ ಬಗ್ಗೆ ಕಾಳಜಿನೇ ಇಲ್ಲ. ಹಂಗೆ ನಾ ತಿಳ್ಕೊಂಡಿದ್ದು. ಯಾಕಂದರೆ ಎಲ್ಲರೂ ರಾಜ್ಯ ಮಟ್ಟದ ಸಂಘದವ್ರು ನಮ್ಮ ಗುಲ್ಬರ್ಗಾದಾಗೆ ಹೆಚ್ಚಾರ. ಖಾಲಿ ಪತ್ರಿಕಾ ಹೇಳಿಕೆ ಕೊಟ್ಬಿಡ್ತಾರೆ, ಮುಗೀತು. ಅದು ಬಂಜಾರ ಆಗಲಿ, ಭೋವಿ ಆಗಲಿ, ಕೊರ್ಚ ಆಗಲಿ, ಕೊರ್ಮ. ಇನ್ನೊಂದು ವಿಶೇಷ ನಾಗಮೋಹನ್ ದಾಸ್ ಅವರು ಏನು ಹೇಳಿದಾರೆ ಅಂದರೆ ಸ್ಪರ್ಶ ಅಸ್ಪರ್ಶ. ಇವತ್ತು ನಾವು ಹೋರಾಟನ ಪರ್ಸೆಂಟೇಜ್ ಹೆಚ್ಚು ಮಾಡೋದಲ್ಲ, ಪರ್ಸೆಂಟೇಜ್ ಹೆಚ್ಚು ಮಾಡಬೇಕು. ಐವತ್ತೊಂಬತ್ತು ಜಾತಿಗೆ ಸೇರ್ಸಿರಲ್ಲ, ಇದಕ್ಕೆ ಸಪ್ರೇಟ್ ಮಾಡಿ ಎಡ ಮತ್ತು ಬಲಲಿಂದ ಪಾಯಿಂಟ್ ಫೈವ್ ತೆಗೆದು ಅವ್ರಿಗೆ ಕೊಡಲಿ, ನಮಗೇನು ಬೇಡ ಅನ್ನೋದು, ನಾವೇನು ಬೇಡ ಅನ್ನೋದು. ಆದರೆ ನಮಗೆ ಐದು ಪರ್ಸೆಂಟ್ ಸಿಗಬೇಕು. ಜೊತೆಗೆ ಏನದು ಏನು ವರ್ಡ್ ಅದಲ್ಲ ಸ್ಪರ್ಶ, ಆ ಸ್ಪರ್ಶ ವರ್ಡ್ ತೆಗೆಯತನ ಹೋರಾಟ ಮಾಡಬೇಕು. ಸ್ಪರ್ಶ ವರ್ಡ್ ತೆಗೆಯತನ ಅದು ಎಲ್ಲೇಕೆ ಮುಟ್ಲಿ. ನಾ ವಿನಂತಿ ಮಾಡ್ತೀನಿ ಹಿರಿಯರಿಗೆ, ಈ ಹೋರಾಟಕ್ಕೆ ತಾವು ಪಕ್ಷ ಭೇದ ಮರ್ ಮರ್ತು ಬರಬೇಕು. ಯಾಕಂದ್ರೆ ಹೋದ ನಾಲ್ಕು ಫೋರ್ ಪಾಯಿಂಟ್ ಫೈವ್ ಏನು ಮಾಡಿದ್ರು ಬೊಮ್ಮಾಯಿ ಸರ್ಕಾರ, ಅವಾಗ ನಾವು ಕಾಂಗ್ರೆಸ್ದವ್ರು ಭಾಳ ಮಾಡಿ ಹೋರಾಟ. ನಾವು ಇವತ್ತು ಮಾಡ್ತಾ ಇದ್ವಿ, ಕೆಲವು ಮಾಡ್ತಾ ಇಲ್ಲ. ಆದರೆ ಇವತ್ತು ಬಿ ಜೆ ಪಿಯವ್ರು ಯಾಕೆ ಸುಮ್ಮನೆ ಕುಂತ್ರಿ ಅಂತ ನಾವು ಕೇಳ್ತೇವೆ. ನೀವು ಯಾಕೆ ಬರ್ತಾ ಇಲ್ಲ? ನಿಮ್ಮ ಜೊತೆಗೆ ನಾವು ಇರ್ತೀವಿ. ಸಮಾಜದ ಅವ್ರು ಮಾಡೋ ಹೊತ್ತಿಗ ಏನೇನೋ ಮಾಡಿದ್ರು. ಅವಾಗ ಕೆಲವು ಮುಖಂಡರು ಅದು ಫೋರ್ ಪಾಯಿಂಟ್ ಫೈವ್ ಮಾಡಿದ ಕರೆಕ್ಟ್ ಅದ ಅಂಥೇಳಿ ಕೆಲವ್ರಿಗೆ ತಿಳುವಳಿಕೆ ಮಾಡಿದ್ರು, ಪತ್ರಿಕಾ ಪ್ರಕಟಣೆ ಕೊಟ್ಟರು, ಕೆಲವು ಸ್ವೀಟ್ ತಿನ್ನಿಸಿದ್ರು. ಇವತ್ತು ಐದು ಕೊಟ್ಟಾರಂದ್ರು ನಮ್ಮ ರಾಜ್ಯ ಮುಖಂಡರು ಕೆಲವರು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ಏನದ ಹೂವಿನಾರ ಹಾಕಿ ಸನ್ಮಾನ ಮಾಡ್ತಾ ಇದ್ದಾರೆ. ಎಷ್ಟು ಖೇದ ಅನ್ನಿಸ್ತದ. ಅಲೆಮಾರಿಗಳಿಗೆ ಅನ್ಯಾಯ ಆಗ್ಯದ, ಅವ್ರಿಗೆ ಒನ್ ಪರ್ಸೆಂಟ್ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ.
ಎಡದವ್ರನ್ನೂ ಹೇಳ್ತಾ ಇದ್ದಾರೆ, ಬಲದವ್ರನ್ನೂ ಹೇಳ್ತಾ ಇದ್ದಾರೆ. ಅವ್ರಷ್ಟು ಉದಾರ ಮನಸ್ಸಿತ್ತಂದ್ರೆ ಫೈವ್ ಪಾಯಿಂಟ್ ಫೈವ್ ತಗೊಳ್ಳಿ ಅವರಿಬ್ಬರು, ಅಲೆ ಮಾರಿದವ್ರಿಗೆ ಒಂದು ಪರ್ಸೆಂಟೇಜ್ ಕೊಡ್ಲಿ, ಯಾರು ಬೇಡ ಅಂತಾರೆ? ಅವು ಇಲ್ಲ. ಅವ್ರಿಗೆ ಏನದಂದ್ರೆ ಇಂಡೈರೆಕ್ಟ್ಲಿ ನಮಗೆ ಕೊಟ್ಟರ ಫೈವ್ ಪರ್ಸೆಂಟೇಜ್, ಇದ್ರೊಳಗೇನು ಒಂದು ಪರ್ಸೆಂಟೇಜ್ ಅಲೆಮಾರಿಗೆ ಕೊಡಬೇಕು, ನಮಗೆ ನಾಲ್ಕನಾಗೆ ಇಡಬೇಕಂತೇಳಿ ಅವರೆಲ್ಲ ಪ್ಲ್ಯಾನ್ ನಡೆದದ. ಅದಕ್ಕೆ ದಯವಿಟ್ಟು ಹಿರಿಯರು ರೇವನಾಯಕ್ ಸಾಹೇಬ್ರೆ, ಬಾಬುರಾವ್ ಚೌಹಾಣ್ ಸಾಹೇಬ್ರೆ, ನೀವು ನನ್ನ ನನ್ನ ವಿಚಾರ ಇದು, ನೀವು ಎಷ್ಟಾದ್ರೂ ಹಿರಿಯರು ರಾಜಕೀಯದಲ್ಲಿ ನಿಮಗೆಲ್ಲ ಗೊತ್ತದ, ಕ್ಯಾಬಿನೆಟ್ ಏನದ, ಸರ್ಕಾರ ಏನದ, ನೀವೆಲ್ಲ ಮನೆ ಬಿಡಬೇಕಾಗ್ತದೆ. ಯಾಕಂದ್ರೆ ನಾವು ಆಗಿ ನಿಮ್ದೇನದ ಅಂದ್ರೆ ನಡೆಯಲ್ಲ. ನೀವು ಮನಿ ನೀವು ಮನೆ ಬಿಡಬೇಕು, ನೀವು ಮುಂದಿರಬೇಕು, ನಾವೆಲ್ಲ ಹಿಂದಿರ್ಲಿಕ್ಕೆ ತಯಾರಿದ್ದೀವಿ. ನಾವು ಹಿಂದೆ ಇಬ್ಬರಿಗೆ ನೀವು ಈಗ ಆದ ನಂತರ ಮತ್ತೆ ಉಮೇಶ್ ಜಾಧವ್ ಯಾರ, ಸುಭಾಷ್ ರಾಠೋಡಾರ, ಯಾರ್ಯಾರು ರಾಜಕೀಯ ಮುಖಂಡರಾರ, ಭೋವಿ ಸಮಾಜದಾಗ ಸುನೀಲ್ ವಲ್ಯಾಪುರ ಯಾರ, ಯಾರ್ಯಾರು ಮುಖಂಡರಾರ ಅವ್ರು ಎದುರು ಬರಬೇಕು, ನಾವು ನಿಮ್ಮ ಹಿಂದೆ ಇದ್ದೀವಿ. ಅದಕ್ಕೇನದ ಈ ಪಕ್ಷ ಭೇದ ಮೀರಿದು ಒಂದು ಒಂದು ಹೋರಾಟ ರೂಪಿಸ್ಬೇಕಾಗ್ತದೆ. ಯಾಕಂದ್ರೆ ಇದು ನಮ್ಮ ಹಕ್ಕಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಮುಂದೆ ಬರುವಂಥ ಸಮಾಜದ ಏಳಿಗೆಗಾಗಿ ನಾವು ಹೋರಾಟ ಮಾಡಲಿಲ್ಲ ಅಂದರೆ ಮುಂದೆ ಬರುವಂಥ ದಿನಗಳಲ್ಲಿ ಈಗಾಗಲೇ ಯಾರೋ ಒಬ್ಬ ಅವಿವೇಕ ರಾಯಚೂರಿನವ ಸಿ ಎಂ ಕೃಷ್ಣ ಅಂತೇಳಿ ಈಗಾಗಲೇ ಸ್ಪರ್ಶ ಸ್ಪರ್ಶ ಇವ್ರು ನಮ್ಮ ಟಚೇಬಲ್ ಟಚೇಬಲ್ ಆರ, ಇವ್ರಿಗೆ ರಿಸರ್ವೇಷನ್ ಹೆಂಗೆ ಸಿಗ್ತದಂತ ಮತ್ತು ಅವ ಕೇಸ್ ಹಾಕ್ಲತ್ತಾನ.
ನಾವು ಪರಿಶಿಷ್ಟರೇ ಪರಿಶಿಷ್ಟರೇ ಅಲ್ಲ ಅಂತಂತಾರಲ್ಲ.
ಅದಕ್ಕೇನದ ಹಾ ಅವ ಪರಿಶಿಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರ. ನಾವ್ ಹೇಳ್ತೀವಿ ಪರಿಶಿಷ್ಟ ಅವರಲ್ಲ. ಯಾಕೆ ಹೇಳ್ತೀವಿ ಅಂದ್ರೆ ನಾವು ಬಂಜಾರದವರು ಐದಾರು ಕಿಲೋಮೀಟರ್ ದೂರ ಇರ್ತೀವಿ ಊರ್ಲಿಂದ, ಭೋವಿದವರು ಅವ್ರನ್ನು ನಾಲ್ಕೈದು ಕಿಲೋಮೀಟರ್ ದೂರ ಇರ್ತಾರೆ. ನಾನು ದಿನ ಮುಂಜೆ ಮುಂಜಾನೆ ಎದ್ದು ಏನ ಬ್ರಾಹ್ಮಣರ ಮನೆಗ ಲಿಂಗಾಯತರ ಮನೆಗೆ ಹೋಗಿ ಬೀಗತನ ಮಾಡ್ತೀನಿ. ಇವತ್ತಿನ ತನ ಅವರು ಒಳಗಿನ ಜಳಜಿ ಗೊತ್ತಿಲ್ಲ ನಮ್ಗೆ, ಖಾಲಿ ತಲಬಾಕಲ್ ಬಿಟ್ರೆ ಅವ್ರು ದುಡಿತಾರ ಮಾಡ್ತಾರ ಎಲ್ಲ ಟಚೇಬಲ್ ಅವರೇ. ಮುಂಜಾನೆ ಎದ್ರಂದ್ರೆ ಗೌಡ್ರ ಬಲ್ಲೇರೆ ಹೋಗ್ತಾರ, ಕುಲ್ಕರ್ಣಿ ಬಲ್ಲೆ ಜೋಳ ತರ್ಲಿಕ್ರೆ ಹೋಗ್ತಾರ, ರೊಕ್ಕ ಕೇಳಿಕ್ರೆ ಹೋಗ್ತಾರ. ಅವ್ರು ಟಚೇಬಲ್ ಇದ್ದು ನಮಗ ಟಚೇಬಲ್ ಹೇಳ್ತಾರ. ಇದು ಮುಂದೆ ಬರುವಂಥ ದಿನಗಳಲ್ಲಿ ಅದು ಎಡ ಮತ್ತು ಬಲದವರು ಒಂದು ಬಹಳ ದೊಡ್ಡ ಮಟ್ಟದ ಒಂದು ಕುತಂತ್ರ ರೂಪಿಸ್ತಾ ಇದ್ದಾರೆ. ಅದಕ್ಕೇನದ ಈಗಾಗಲೇ ಬಂದಂಥ ನಮ್ಮ ಚಿಂಚೋಳಿ ಮತ್ತು ಕ್ಷೇತ್ರದ ಶಾಸಕರು ಅವಿನಾಶ್ ಜಾಧವ್ ಸಾಹೇಬ್ರಿಗೂ ನಾವು ವಿನಂತಿ ಮಾಡ್ತೀವಿ, ಇದು ಪಕ್ಷ ಭೇದ ಬಿಟ್ಟು Congress, B J P, J D S ಮನೆಗೆ ಬಿಟ್ಟು ನಮ್ಮ ಸಮಾಜದ ಭವಿಷ್ಯಕ್ಕಾಗಿ ತಾವೆಲ್ಲರೂ ಒಗ್ಗೂಡಿ ಒಂದು ಹೋರಾಟ ರೂಪಿಸಬೇಕು. ಒಂದು ಹೋರಾಟ ರೂಪಿಸಿದ ನಂತರ ಎಲ್ಲ ಜನರಿಗೆ ನಮ್ಮ ಬಂಜಾರ, ಭೋವಿ, ಕೊರ್ಚ, ಕೊರ್ಮ ಸಮಾಜದವರಿಗೆ ವಿನಂತಿ ಪೂರ್ವಕ ಅವ್ರಿಗೆ ಕೇಳ್ಕೊಂಡು ಹೋರಾಟ ಮಾಡಲಿಕ್ಕೆ ತಾವು ಮೊದಲು ಸಿದ್ಧರಾಗಿ ನಿಮ್ಮ ಜೊತೆ ನಾವು ಇದ್ದೀವಿ ಅಂತ ಹೇಳಿ ನಾವು ಆಶ್ವಾಸನೆ ಕೊಡ್ತೀವಿ. ಧನ್ಯವಾದ.